ಹಲೋ ನಮಸ್ಕಾರ, ನೀವು ನೋಡ್ತಾ Mr Biographer YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಏನಪ್ಪ ಅಂದರೆ, ದೇಶ ಉದ್ಧಾರ ಮಾಡ್ತೀನಿ, ಕರ್ನಾಟಕ ಉದ್ಧಾರ ಮಾಡ್ತೀನಿ, ಅದನ್ನು ಮಾಡ್ತೀನಿ ಇದನ್ನು ಮಾಡ್ತೀನಿ ಅಂತೇಳಿ ಏನೂ ಉದ್ಧಾರ ಮಾಡ್ದೇನೆ ಇರ್ತಿರ್ತಕ್ಕಂಥ ಜನರಲ್ಲಿ ನಂಬಿಕೆನ ವಿಶ್ವಾಸನ ಎಲ್ಲ ಕಳ್ಕೊಂಡು, ಅವರಿಗೆ ನಾವು ಪ್ರೊಟೆಕ್ಷನ್ ಕೊಡಲಿಲ್ಲ, ನಮಗೆ ಅವರು ಪ್ರೊಟೆಕ್ಷನ್ ಕೊಡಲಿಲ್ಲ, ಹಾಗಾಯ್ತು ಹಿಂಗಾಯ್ತು ಅಂತೇಳಿ ನೀವು ನೀವೇ ಬಡ್ದಾಡೋದಾಯ್ತು. ನೀವೇನು ದೇಶ ಉದ್ಧಾರ ಮಾಡ್ತೀರಿ, ನೀವೇನು ಕರ್ನಾಟಕ ಉದ್ಧಾರ ಮಾಡೋರಿದ್ದೀರಿ? ಬಳ್ಳಾರಿಯಲ್ಲಿ ಗಲಭೆ ಮಾಡ್ತಾರೆ, ನಿಮ್ಮ ನಿಮ್ಮ ಸ್ವಾತಂತ್ರ್ಯಕ್ಕಾಗಿ ನಮ್ಮನ್ನು ನಿಮಗೆ ರಕ್ಷಣೆ ಮಾಡ್ಕೊಳ್ಳೋಕ್ಕೆ ನೀವು ನೀವುಗಳು ಸ್ಟ್ರೈಕ್ ಮಾಡ್ತಾಯಿದ್ದೀರಿ. ನೀವು ಏನು ಮಾಡಿದ್ರೂ ನಡೆಯುತ್ತೆ, ಆದರೆ ಜನಗಳಿಗೆ ಏನು ಕಷ್ಟ ಐತಿ, ನಷ್ಟ ಐತಿ, ನೋವು ಐತಿ, ನಲಿವು ಐತಿ, ಏನು ಜನಗಳಲ್ಲಿ ಉದ್ಯೋಗ ಇಲ್ಲ, ಜನಗಳು ಏನು ಮಾಡಕತ್ತಾರ ಅನ್ನೋದು ಗೊತ್ತಿಲ್ಲ. ಇಂಥವೆಲ್ಲ ಇಟ್ಕೊಂಡು ನೀವುಗಳು ಏನೋ ರಾಜಕೀಯ ವ್ಯಕ್ತಿಗಳದಿರಿ, ದೇಶ ಉದ್ಧಾರ ಮಾಡ್ತೀನಿ, ಕರ್ನಾಟಕ ಉದ್ಧಾರ ಮಾಡ್ತೀವಿ ಅಂತೇಳಿ ಅಭಿವೃದ್ಧಿ ಹೆಸರಲ್ಲಿ ಲಂಚವನ್ನು ತಗೊಂಡು ನಿಮ್ಮ ಮನೆ ನೀವು ಉದ್ಧಾರ ಮಾಡಿಕೊಂಡು ಜನಗಳಿಗೆ ಇಲ್ಲ ಸಲ್ಲದ ನಂಬಿಕೆಗಳನ್ನು ಹುಟ್ಟಿಸಿ ಅವ್ರನ್ನ ಉದ್ಧಾರ ಮಾಡ್ತೀವಂತ ಸುಳ್ಳು ಸುಳ್ಳು ಆದಂತ ಹೇಳಿ ಕೊನೆಗೆ ಏನು ಮಾಡದೆ ನಿಮಗೆ ನೀವೇ ಬಡ್ದಾಡಕತ್ತೀರಿ. BJP ಅವರು ನಿಮ್ಮ ಮೇಲೆ, ನಿಮ್ಮ ಮೇಲೆ BJP ಅವರು, ಕಾಂಗ್ರೆಸ್ಸು ಮತ್ತು BJP ನೀವು ನೀವೇ ಬಡ್ದಾಡಕತ್ತೀರಿ. ಅಂದರೆ ನೀವು ಮಾಡ್ತಿರ್ತಕ್ಕಂಥ ಲೀಡರ್ಶಿಪ್ಪು ನಿಮಗೆ ಅರ್ಥ ಆಗ್ತಾ ಇದೆಯಾ ಇಲ್ವಾ ಅಂತ ನಮ್ಗೆ ಗೊತ್ತಿಲ್ಲ. ಯಾಕಪ್ಪ ಅಂದರೆ ನನಗೆ ಭಾಳಷ್ಟು ನೋಡ್ತಾ ಇದ್ದೀನಿ, ನೀವೇನು ಕಿತ್ತು ದಬ್ಬಾಕಿದ್ದೀರ ಅಂತೇಳಿ ಅವರು, ಅವ್ರೇನು ಕಿತ್ತು ದಬ್ಬಾಕಿದಾರೆ ಅಂತೇಳಿ ನೀವು. ಆದರೆ ನಿಮ್ಮ ಮನೆ ನೀವು ಉದ್ಧಾರ ಮಾಡ್ಕೊಳ್ಳೋಕೆ ಓಡಾಡಕತ್ತೀರ ಹೊರತು ಜನಗಳನ್ನಲ್ಲಿರ್ತಕ್ಕಂತಹ ನೋವನ್ನು, ನಲಿವನ್ನು, ಅಭಿವೃದ್ಧಿ ಕೆಲಸಗಳನ್ನು, ಉದ್ಯೋಗವನ್ನು ಜನಗಳಿಗೆ ಕೊಡಬೇಕು, ಮಾಡಬೇಕು ಅನ್ನೋದು ಯಾವುದೇ ರೀತಿಯಾದಂಥ ನಿಮಗೆ ತಲೆಯಲ್ಲಿಲ್ಲ. ಯಾಕಪ್ಪ ಅಂದರೆ ನಿಮಗೆ ಓಟ್ ಬಂದಿದ್ದಾಯಿತು, ನೀವು ಗೆದ್ದಿದ್ದಾಯಿತು, ನೀವು ಮಾಡಿದ್ದೇ ಕಾರುಬಾರು, ನೀವು ಮಾಡಿದ್ದೇ ದರ್ಬಾರು, ನಿಮ್ಮನ್ನು ಎದುರಾಕೊಳ್ಳೋ ಶಕ್ತಿ ಯಾರಿಲ್ಲ. ಯಾರಾದರೂ ಅದ್ರ ಬಗ್ಗೆ ಯೋಚನೆ ಮಾಡಿ ಒಂದು ಮಾತಾಡಿದರೆ ನೀವುಗಳು ಹೇಳ್ತೀರಾ ಏನಂತ, ಅವನು ಒತ್ತ ಒದ್ದು ಒಳಗಾಗ್ತಾರೆ. ಇದೇನಾ ನಮ್ಮ ಸರ್ಕಾರ? ಇದೇನಾ ನೀವು ಮಾಡ್ತಾ ಇರ್ತ ಕೆಲಸನ? ನೀವು ಏನು ಮಾಡಲಿಕ್ಕೆ ಹೊರಟಿದ್ದೀರಿ ಅನ್ನೋದನ್ನು ಗೊತ್ತಿಲ್ಲ, ಏನು ಮಾಡ್ತಿದ್ದೀರಿ ಅನ್ನೋದು ಗೊತ್ತಿಲ್ಲ, ಏನು ಮಾಡ್ತಾರ ಅನ್ನೋದು ನಂಬಿಕೆ ನಮಗೇನು ಬರುತ್ತೆ? ಇಲ್ಲ ಸಲ್ಲದು ಆರೋಪಗಳನ್ನ ಅವರು ಹಂಗಂದ್ರು ಅವ್ರು ಹಿಂಗಂದ್ರು ನಿಂತ್ಕೊಂಡು ಇದ್ರ ಬದ್ರ ಮಾತಾಡು. ಅವನು ಪ್ರೆಸ್ ಮೀಟ್ ಕರೀತಾನೆ, ಅವನು ಪ್ರೆಸ್ ಮೀಟ್ನಾಗ ಮಾತಾಡ್ತಾನೆ, ಇವರು ಪ್ರೆಸ್ ಮೀಟ್ನಾಗ ಮಾತಾಡ್ತಾರೆ. ಪ್ರೆಸ್ ಮೀಟ್ನಾಗ ಮಾತಾಡೋದಲ್ಲ, ಎದುರು ಬದುರು ನಿಂತ್ಕೊಂಡು ಮಾತಾಡ್ರಿ. ಯಾವನಿಗೆ ಮುಕ್ಕಳ ದಮ್ಮಿರಂಗಿಲ್ಲ, ಯಾರಿಗೆ ಯಾರಿಗೂ ಮಾತಾಡೋಕ್ಕಾಗಲ್ಲ. ನೀನು ಪ್ರೆಸ್ ಮೀಟ್ ನೀ ಅವ ಅಂತೇಳಿ ನೀ ಪ್ರೆಸ್ ಮೀಟ್ ಕರೆಸ್ತೀನಿ, ನೀ ಕರೆದ್ರಪ್ಪ ಅಂದ್ರೆ ಅವ ಪ್ರೆಸ್ ಮೀಟ್ ಕರೀತಾನೆ. ಇದೇನಾ ನೀವು ಮಾಡ್ತಿರ್ತದ್ದು? ಇದೇನಾ ನೀವು ಏನು ಮಾಡ್ಲಿಕ್ಕೆ ಹೊರಟಿದ್ದೀರಿ? ದೇಶ ಉದ್ಧಾರ ಮಾಡ್ತೀರಿ ನೀವು? ದೇಶ ಉದ್ಧಾರ ಮಾಡಿ ಕರ್ನಾಟಕವನ್ನು ಇರ್ತಕ್ಕಂಥ ನಿರುದ್ಯೋಗವನ್ನು, ಕಲುಷಿತ ನೀರನ್ನು, ಎಷ್ಟೋ ಸಾಕಷ್ಟು ಜನಗಳಿಗೆ ನೀರಿನ ವ್ಯವಸ್ಥೆ ಇಲ್ಲ, ರೈತರಲ್ಲಿ ಹೊಲಗಳಿಗೆ ನೀರಿನ ವ್ಯವಸ್ಥೆ ಇಲ್ಲ, ನೀರಾವರಿ ವ್ಯವಸ್ಥೆ ಇಲ್ಲ. ಅದನ್ನೆಲ್ಲ ಬಿಟ್ಟು ದೊಡ್ಡ ದೊಡ್ಡ ಟನಲ್ ಕಟ್ತೀನಿ, ಅದನ್ನು ಕಟ್ತೀನಿ, ಇದನ್ನು ಕಟ್ತೀನಿ ಅಂತೇಳಿ ಉದ್ಧಾರ ಮಾಡ್ಕೊಂಡು ಹೊರಟಿದ್ದೀರಿ. ಆದ್ರೆ ಅದರಿಂದ ಉಪಯೋಗ ಏನು? ಎಲ್ಲರೂ ಕಾರ್ ಇದ್ದವ್ರು ಅದಾರ, ಯಾಕೆ ಬೈಕ್ ಇದ್ದವರಿಲ್ಲ? ಏನೋ ನೀವು ಮಾಡ್ತಾ ಇದ್ದೀರಿ, ಏನು ಮಾಡ್ತಾ ಇದ್ದೀರಿ ನಿಮಗೆ ತಿಳಿತಾ ಇಲ್ಲ. ನಿಮ್ಗೆ ಇಷ್ಟ ಬಂದಂಗೆ ನೀವು ಮಾತಾಡ್ತಾ ಇದ್ದೀರಿ. ಅದ್ರ ಬಗ್ಗೆ ಯಾರಾದರೂ ಧ್ವನಿ ಎತ್ತಿ ಮಾತಾಡಿದರೆ ಅವ್ರನ್ನ ಒತ್ತ ಒದ್ದು ಒಳಗೆ ಹಾಕಿ ಅವ್ರ ಬಾಯಿ ಮುಚ್ಚುವಂಥ ಕೆಲಸ ನೀವು ಮಾಡಕತ್ತೀರಿ. ಇದರಿಂದ ದೇಶ ಉದ್ಧಾರ ಆಗುವುದಷ್ಟೇ ಅಲ್ಲ, ಸುಣ್ಣೆ ಹಿಡಿದು ತಣ್ಣೀರು ಕುಡ್ದು ಹೋಗುತ್ತೆ. ಹರಿದು ಹರ್ನಾಳ ಮಾಡಿಬಿಟ್ರಿ ಕರ್ನಾಟಕನ. ಇನ್ನೊಂದಿಷ್ಟಿದೆ, ಅದನ್ನು ಕೂಡ ಹಳ್ಳ ಹಿಡಿಸಿ ಹೋಗ್ಬಿಡ್ರಿ. ಎಲ್ಲರೂ ಊರು ಬಿಟ್ಟು ಊರು ದೇಶಾಂತರ ತಿರುಗ್ತಾ ಹೋಗ್ತಾರೆ, ಆವಾಗ ಗೊತ್ತಾಗುತ್ತೆ ನಿಮಗೆ. ಅದ್ರ ಬಗ್ಗೆ ನಾವು ಏನಾದರೂ ಅದ್ರ ಬಗ್ಗೆ ಒಂದಿಷ್ಟು ಮಾತುಗಳನ್ನು ಮಾತಾಡಿದರೆ ನಮಗೆ ಆದಂಥ ಕೆಲಸ ನಮ್ಮ ಮೇಲೆ ಎಲ್ಲ ಸಲದ ಕೇಸ್ಗಳನ್ನು ಮಾಡಿ ನಮ್ಮನ್ನು ಒದ್ದು ಒಳಗಾಕ್ತಾರೆ. ಒಂದು ಮಾನವೀಯತೆ ಇಲ್ಲ, ಒಂದು ಅಭಿವೃದ್ಧಿ ಕೆಲಸ ಮಾಡ್ತೀನಿ ಅನ್ನೋದು ನಂಬಿಕೆ ಇಲ್ಲ. ಇಲ್ಲಿ ಭ್ರಷ್ಟಾಚಾರ, ಹಣ ಸುಲಿಗೆ ಮಾಡಿಕೊಂಡು ನಿಮ್ಮ ದರ್ಬಾರ್ ನೀವೇ ನಡೆಸಿಬಿಟ್ರಿ. ನಿಮ್ಗೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಯಾರು ಹೇಳಿದ್ರೆ ನಮಗೇನಾಗೋದೈತಿ, ನಮ್ಮದೇ ರಾಜ್ಯ, ನಮ್ಮದೇ ಸರ್ಕಾರ, ನಾವು ಮಾಡಿದ್ದೇ ಕಾನೂನು, ನಾವು ಮಾತಾಡೋದು ಎಲ್ಲ ಅಂತೇಳಿ ನೀವು ಮಾಡಾಕತ್ತೀರಿ. ಮಾಡ್ರಿ ಮಾಡ್ರಿ, ಎಷ್ಟು ದಿನ ನಡೆಯಂಗಿಲ್ಲ. ಇದೇ ಮುಂದೆ ಬರೋ ಚುನಾವಣೆಯಲ್ಲಿ ಎಲ್ಲರಿಗೂ ನಮ್ಮ ಜನಗಳಿಗೆ ಗೊತ್ತಾಗಬೇಕು, ಅರಿವು ಆಗಬೇಕು. ಗೊತ್ತಾಗಿ ಅದ್ರ ಬಗ್ಗೆ ತಿಳ್ಕೊಂಡು ಮಾತಾಡ್ತಾರೆ. ಆವಾಗ ನಿಮಗೆ ಚುನಾವಣೆಯಲ್ಲಿ ತೋರಿಸ್ತಾರೆ ಎಲ್ಲರೂ. ಕೈ ಮುಗಿದು ಗೊತ್ತಾಗತ್ತೆ, ಕಾಲು ಮುಗಿದು ಗೊತ್ತಾಗತ್ತೆ. ಕಾಲು ಮುಗಿದು ಕಾಲು ಜಗ್ಗು ಸುಳೆ ಮಕ್ಕಳು ಹೆಚ್ಚಾಗ್ಬಿಟ್ರೆ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Mr Biographer YouTube ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, ಧನ್ಯವಾದಗಳು.